ತಮ್ಮ ಹೆಸರು?
ಸರ್ ರಮೇಶ್ ಅಂತ.
ತಾವು ಏನು ಕೆಲಸ ಮಾಡ್ತಾ ಇದ್ದೀರಿ ಸರ್?
ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ಇದ್ದೀವಿ, ಪೊಲೀಸ್ ಡಿಪಾರ್ಟ್ಮೆಂಟ್ ರಿಟೈರ್ಡ್ ಆಗಿದ್ದೀವಿ ಈಗ.
ಓ, ರಿಟೈರ್ಡ್ ಆಗಿದ್ದೀರಾ ಸರ್? ಹಂಗೆ ಕಾಣೋದೇ ಇಲ್ವಲ್ಲ ಸರ್ ನೀವು?
ರಿಟೈರ್ಡ್ ಆಗಿದ್ದೀವಿ ರಿಟೈರ್ಡ್ ಆಗಿದ್ದೀವಿ ರಿಟೈರ್ಡ್ ಆಗೋವಲ್ಲ ಟೂ ಇಯರ್ಸ್ ಆಯಿತು
ಈ ಎಷ್ಟು ದಿವಸದಿಂದ ಇಲ್ಲಿ ಊಟಕ್ಕೆ ಬರ್ತಾ ಇದ್ದೀರಿ ಸರ್?
ಸರ್. ಟಿಫನ್ ಬರ್ತೀವಿ ಯಾವಾಗವಾಗ, ಯಾಕಂದ್ರೆ ಈಗ ಟಿಫನ್ ಎಲ್ಲೂ ಸಿಗಲ್ಲ, ಇಷ್ಟೊಂದು ಕಮ್ಮಿ ರೇಟಿಗೆ ಇಷ್ಟೊಂದು ಎಲ್ಲೂ ಸಿಗಲ್ಲ.
ಹಾಂ ಹಾಂ
ನಮ್ಮ ಸುತ್ತಮುತ್ತ ಎಲ್ಲ ಜಾಸ್ತಿನೇ, ಎಲ್ಲ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಇದೆ.
ಇಲ್ಲಿ ಎಷ್ಟಿದೆ ಸರ್ ರೇಟು? ಹಾಂ
ಇಲ್ಲಿ ಮೂವತ್ತೈದು ರೂಪಾಯಿ. ಏನೋ ಜನಸೇವೆ, ಜನ ಚೆನ್ನಾಗಿಲ್ಲ ಅಂತ ಗಂಗ ಮಿಸ್ಟರ್ ಗಂಗಾಧರ್ ಅವರು ರಘು ಗೌಡ್ರ ಆಶ್ರಯದಲ್ಲಿ ಮಾಡ್ತಾ ಇದ್ದಾರೆ.
ಹಾಂ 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 ಟೇಸ್ಟು
ಕ್ವಾಲಿಟಿ ಸ್ಟಾರ್ಟಿಂಗ್ ಓಪನ್ ಆಗುವಾಗ ಹಿಂಗಿದೆ, ಇವತ್ತು ಹಂಗೆ ಇದೆ. ಚೆನ್ನಾಗಿ ತಿನ್ಬೋದು, ಬಟ್ ಯಾವುದೇ ಗ್ಯಾಸ್ಟ್ರಿಕ್ ಇಲ್ಲ, ಏನೂ ಇಲ್ಲ, ಕಲರ್ ಹಾಕಲ್ಲ, ನ್ಯಾಚುರಲ್ ಆಗಿ ಏನಿದೆ ಮುಂದೆನೆ ಮಾಡ್ತಾರೆ, ಕಣ್ ಮುಂದೆನೆ ಮಾಡ್ಕೊಡ್ತಾರೆ.
ಹಾಂ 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 ಹ್ಞೂ
ಅಂದ್ರೆ ಬಡವರಿಗೆ ಇಲ್ಲೆಲ್ಲ ಜಾಸ್ತಿ ಕಾಮರ್ಸ್ ಮಾಡೋರು ಕಾರ್ಮಿಕರ ಜಾಸ್ತಿ ಇರೋದು, ಕೂಲಿ ಕೆಲಸ ಮಾಡೋರು ಜಾಸ್ತಿ ಇರೋದು, ಅವ್ರಿಗೆಲ್ಲ ಅನುಕೂಲ ಇರುತ್ತೆ.
ಹ್ಞೂ ಹೌದು.
ಗಂಗಾಧರ್ ಏನೋ ಜನಸೇವರಾಗಿ ಲಾಭ ಇಲ್ದಿರ ಮನುಷ್ಯ ಜಾಸ್ತಿ ಹೆಚ್ಚು ಲಾಭ ಇಲ್ದಂಗೆ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹ್ಞೂ ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ ಚಾನೆಲ್ ನೋಡ್ತಿರುವಂಥ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರ, ಇವತ್ತು ನಾವು ಬಂದಿದ್ದೀವಿ ಬಸವೇಶ್ವರ ನಗರ ಹೌಸಿಂಗ್ ಬೋರ್ಡ್ ಅಲ್ಲಿ ಇರುವಂತ ಒಂದು ಹೋಟೆಲ್ಗೆ, ಶ್ರೀ ಮಂಜುನಾಥ ಟಿಫನ್ ಸೆಂಟರ್ ಅಂತ ಹೇಳಿ. ಇಲ್ಲಿ ಬೆಳಗಿನ ತಿಂಡಿ, ಮಧ್ಯಾಹ್ನದ ಊಟ, ರಾತ್ರಿ ಊಟ ಏನೇ ತಗೊಂಡ್ರು ಬರೀ ಮೂವತ್ತೈದು ರೂಪಾಯಿ ಕೊಡ್ತಿದ್ದಾರೆ. ಅದರಲ್ಲೂ ಏನ್ ವಿಶೇಷ ಅಂತಂದ್ರೆ ಇಲ್ಲಿ ಮಸಾಲೆ ದೋಸೆನ ಬರೀ ಮೂವತ್ತೈದು ರೂಪಾಯಿ ಕೊಡ್ತಿದ್ದಾರೆ. ಎಷ್ಟು ಗರ್ಗರಿಯಾಗಿ ಕೊಡ್ತಿದ್ದಾರೆ ಅಂತಂದ್ರೆ ಸಖತ್ತಾಗಿದೆ. ತುಂಬಾ ಜನ ಬಂದವರೆಲ್ಲ ತಿನ್ನೋದ್ಕಿಂತ ಹೆಚ್ಚಾಗಿ ಪಾರ್ಸಲ್ ಮನೆಗಳಿಗೆಲ್ಲ ತಗೊಂಡೋಗ್ತಾರೆ. ಈ ಹೋಟೆಲ್ ಪರಿಚಯವನ್ನು ನಿಮ್ಗೆ ತೋರಿಸೋಣ ಅಂತ ಬಂದಿದ್ದೀವಿ. ಬನ್ನಿ ನೋಡೋಣ, ಮೂವತ್ತೈದು ರೂಪಾಯಿಗೆ ಯಾವ ಕಾರಣ ಕೊಡ್ತಿದ್ದಾರೆ, ಹೇಗಿದೆ, ಏನು ಎತ್ತ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Sir ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ, ಗಂಗಾಧರ್ ಅಂತ.
ಈ ಹೋಟೆಲ್ ಹೆಸರು ಏನಂತ ಸರ್ ಇದು?
Shri Manjunatha tiffin and dosa corner.
ಯಾಕೆ ಸರ್ ಮಂಜುನಾಥ ಅಂತಾನೆ ಹೆಸರಿಟ್ಟಿದ್ದೀರಾ?
ಮಂಜುನಾ ಮಂಜುನಾಥ ಅಂದ್ರೆ ನಾವು ಅದ್ರ ಮೇಲೆ ನಂಬಿಕೆ ಇಟ್ಟಿದ್ದೀವಿ. ಮಂಜುನಾಥ ಅನ್ನೋ ದೇವ್ರ ಮೇಲೆ ನಂಬಿಕೆ ಇಟ್ಟಿದ್ದೀವಿ.
ಮಂಜುನಾಥ ಸ್ವಾಮಿ ಬಗ್ಗೆ.
ವರ್ಷ ವರ್ಷ ನಾನು ಅದ್ರ ಪಾದಯಾತ್ರೆ ಮಾಡ್ತೀನಿ, ಪಾದಯಾತ್ರೆ ಮಾಡ್ತೀನಿ ವರ್ಷ ವರ್ಷನೂ.
ಹಾ, ಪಾದಯಾತ್ರೆ ಮಾಡ್ತೀರಾ? ಹಾ ಹಾ
ನೂರ ಐವತ್ತು ಇನ್ನೂರು ಜನ ನಾನೇ ಕರ್ಕೊಂಡು ಹೋಗ್ತಾ ಇರ್ತೀನಿ ವರ್ಷ ವರ್ಷ. ಊಟ ತಿಂಡಿ ಎಲ್ಲ ನಮ್ದೇನೆ.
ಹಾ ಹಾ ಅದೇ
ಶಿವರಾತ್ರಿ ಟೈಮ್ಗೆ ವರ್ಷ ವರ್ಷ ಕರ್ಕೊಂಡು ಹೋಗ್ತಿದ್ದೀವಿ.
ಏನ್ ಸರ್ ಅಷ್ಟೊಂದು ನಿಮ್ಮ ಪ್ರೀತಿ ಭಕ್ತಿ?
ಏ ಮಂಜುನಾಥ ಅಂತ ನಮ್ದು ಕಾರ್ ವಾಷಿಂಗ್ ಐತೆ, ಮಂಜುನಾಥ ಬ್ಯಾಟ್ರಿ ಶಾಪ್ ಐತೆ, ಮಂಜುನಾಥ ಚಾಟ್ಸ್ ಅಂಗಡಿ ಐತೆ, ಆ, ಅದೆಲ್ಲ ಇರೋದ್ರಿಂದ ಅದನ್ನೇ ಹೆಸರಿಕ್ಕಿದ್ದೀನಿ ಅವಾಗಿಂದನೂ.
ಹಾ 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 ಸರ್, ಇಲ್ಲಿ ಏನೇ ಐಟಮ್ ತಗೊಂಡ್ರು ಬರೀ ಮೂವತ್ತೈದು ರೂಪಾಯಿ ಇಟ್ಟಿದ್ದೀರಾ, ಏನೇನು ಸಿಗ್ತಾ ಇದೆ ಸರ್ ಇಲ್ಲಿ?
ಇಲ್ಲಿ ಇಡ್ಲಿ, ವಡೆ, ರೈಸ್ ಬಾತ್, ಪೂರಿ ಯಾವುದೇ ತಗೊಂಡ್ರು ಒಂದು ವರ್ಷದಿಂದ ಮೂವತ್ತು ರೂಪಾಯಿ ಇತ್ತು.
ಹ್ಞೂ ಹ್ಞೂ
ಈ ವರ್ಷ ಮೂವತ್ತೈದು ಮಾಡಿದೀವಿ.
ಹಾಂ ಹಾಂ
ಐದು ರೂಪಾಯಿ ಮಾತ್ರ ಹೆಚ್ಚಿಗೆ. ಹುಡುಗರ ಸಂಬಳ ಅದು ಇದು ನಮಗೇನು ಎಲ್ಲ ಹುಡುಗರಿಗೋಸ್ಕರ ಮಾಡಿರೋದು ಇಷ್ಟು.
ಹಾಂ ಹಾಂ ಸಾಮಾನುಗಳೆಲ್ಲ ಜಾಸ್ತಿ ಆಗಿದೆ.
ಇಲ್ಲಿ ನಮ್ಮ ಬಡ ಕಾರ್ಮಿಕರಿಗೆ ಒಳ್ಳೇದಾಗ್ಲಿ, ಆಮೇಲೆ ಬ್ಯಾಚುಲರ್ ಹುಡುಗರಿಗೆ ಒಳ್ಳೇದಾಗ್ಲಿ, ಹಾಗೆ ಆಗ ಬಡ ಈ ನಮ್ಮ ವಿದ್ಯಾರ್ಥಿಗಳಿಗೆ ಒಳ್ಳೇದಾಗ್ಲಿ ಅನ್ನೋರಿಗೆ ಮೂವತ್ತೈದು ರೂಪಾಯಿ ಮಾಡಿದೀವಿ.
ಹಾಂ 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 ಹ್ಞೂ ಹ್ಞೂ ಮಸಾಲೆ ದೋಸೆನೂ ಮೂವತ್ತೈದು ರೂಪಾಯಿ ಕೊಡ್ತಾ ಇದ್ದೀವಿ.
ಯಾವ ಮಸಾಲೆ ದೋಸೆ ತಾಳಿ ಮೂವತ್ತೈದು, ಎರಡು ಇಡ್ಲಿ ತಾಳಿ ಮೂವತ್ತೈದು, ಪೂರಿ ತಾಳಿ ಮೂವತ್ತೈದು, ರೈಸ್ ಬಾತ್, ಪಲಾವ್, ಗೀ ರೈಸ್ ಎಲ್ಲ ಮಾಡ್ತೀವಿ ಮೂವತ್ತೈದು.
ಹಾಂ, ರೈಸ್ ಬಾತು ಮೂವತ್ತೈದು. ಹಾಂ,
ಯಾವುದೇ ತಾಳಿ ಒಂದೇ ರೇಟ್ ಇರಲಿ, ಒಂದ್ ಜನಕ್ಕೆ ಒಂದೇ ತರ ಇರಲಿ ಅಂದ್ಬಿಟ್ಟು ಎಲ್ಲ ಮೂವತ್ತೈದೇ ಮಾಡಿದೀವಿ.
ಅಂದರೆ ಕೂಲಿ ಕೆಲಸ ಮಾಡೋರಿಗೆ, ಶ್ರಮಿಕ ವರ್ಗದವ್ರಿಗೆ, ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗಲಿ ಅಂತ ಮಾಡ್ತಾರೆ.
ಶ್ರಮಿಕ ಹಾ ಎಲ್ಲಾರ್ಗು ವಿದ್ಯಾರ್ಥಿಗಳಿಗೆಲ್ಲ ಹೆಲ್ಪ್ ಆಗ್ಲಿ ಅಂತ, ಹಾಸ್ಟೆಲ್ ಹುಡುಗರು ಅವ್ರೆ, ಅವ್ರಿಗೆಲ್ಲ ಒಂದೊಂದು ಒಳ್ಳೇದಾಗ್ಲಿ ಅಂತಾನೆ ಮಾಡಿದೀವಿ.
ಹಾಂ ಹಾಂ ನಿಮಗೇನು ಲಾಭ ಮಾಡಬೇಕು ಅನ್ನೋ ಉದ್ದೇಶ?
ನಾವು ಲಾಭ ಮಾಡ್ಬೇಕು ಅಂದಿದ್ರೆ ಇಲ್ಲಿ ಮಾಡ್ತಿರ್ಲಿಲ್ಲ, ಬೇರೆ ಕಡೆ ಎಲ್ಲ ನಾವು ಉದ್ದೇಶವಾಗ ಎಂಬತ್ತು ತೊಂಬತ್ತು ಎಲ್ಲ ಮಾಡ್ತಿದ್ದೋ. ಇಲ್ಲಿ ನಮ್ ಜನಕ್ಕೆ ಒಳ್ಳೇದಾಗ್ಲಿ, ಇದೇ ಊರಲ್ಲಿ ಹುಟ್ಟಿ ಬೆಳೆದಿರೋದು ನಾವು, ಇಲ್ಲಿರೋರ್ಗೆಲ್ಲ ಒಂದ್ ಒಳ್ಳೇದಾಗ್ಲಿ, ನಮ್ಮ ಹೆಸರು ಒಂದ್ ಸ್ವಲ್ಪ ಎಲ್ಲ ಗೊತ್ತಾಗ್ಲಿ ಆ ಜನಗಳಿಗೆ, ಇಂಥರ್ ಮಾಡ್ತಾವ್ರೆ, ಧರ್ಮಸ್ಥಳದ ಹೆಸರು ಇಟ್ಕೊಂಡು ಮಾಡ್ತಾವ್ರೆ ಅನ್ಬಿಟ್ಟು ಒಂದು ಎಲ್ಲರಿಗೂ ಇದಾಗ್ಲಿ ಅನ್ಬಿಟ್ಟು ಎಲ್ಲ ಮಾಡಿದೀವಿ.
ಹಾಂ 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 ಹ್ಞೂ ಹ್ಞೂ ಹಾಂ ಅಂದರೆ ನಿಮಗೆ ಮಂಜುನಾಥ ಅಣ್ಣಪ್ಪ ಸ್ವಾಮಿ ಮೇಲೆ ತುಂಬ ಭಕ್ತಿ, ಅದಕ್ಕೋಸ್ಕರ ವರ್ಷ ವರ್ಷ ಎಲ್ಲರನ್ನೂ ಪಾದಯಾತ್ರೆ ಕರ್ಕೊಂಡು ಹೋಗ್ತಾರೆ.
ಹಾ ಇದೆ. ಪಾದಯಾತ್ರೆನೂ ಹೋಯ್ತೀವಿ ವರ್ಷ ವರ್ಷ ಎಲ್ಲರೂ.
ಹಾಂ ಹಾಂ ಅದಕ್ಕೋ
ಹಾ ಎಲ್ಲಾರ್ಗು ಸಂಬಳ ಏನು ಚಿಕ್ಕ ಹೋಟ್ಲು ಅಂತ ಏನು ಕಮ್ಮಿ ಏನು ಕೊಡಲ್ಲ, ಎಲ್ಲ ದೊಡ್ಡ ಹೋಟ್ಲು ತರಾನೇ ಸಂಬಳ ಕೊಡ್ತೀವಿ ಜನಗಳಿಗೆ.
ಹಾಂ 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 ಓ
ನಮ್ಮ ಕೆಲಸ ಮಾಡೋರು ಹನ್ನೊಂದ್ ಜನ ಕಾರ್ಮಿಕರವ್ರೆ.
ಇಲ್ಲಿ ಇಚ್ಚು ಚಿಕ್ಕ ಹೋಟ್ಲಲ್ಲಿ ಹನ್ನೊಂದು ಜನ.
ಹಾ ಹನ್ನೊಂದ್ ಜನ ಕಾರ್ಮಿಕರವ್ರೆ.
ಆಮೇಲೆ ಜಾಸ್ತಿ ಮಸಾಲೆ ದೋಸೆಗೆ ಡಿಮ್ಯಾಂಡ್ ಜಾಸ್ತಿ ಸರ್,
ಹೌದೌದು, ಭಾನುವಾರ ಕೊಡಕ್ಕಾಗಲ್ಲ, ಹಂಗೆ ಬಂದ್ ತಗೊಂಡೋಗ್ತಾರೆ ಎಲ್ಲ ಪಾರ್ಸೆಲ್ಗಳು, ಪಾರ್ಸೆಲ್ ಹೋಗ್ತದೆ.
ಅದೇ ಜಾಸ್ತಿ ಪಾರ್ಸಲ್ ಹೋಗ್ತವೆ. ಒಂದು ದಿನಕ್ಕೆ ಮಸಾಲೆ ದೋಸೆ ಎಷ್ಟು ಹೋಗ್ಬೋದು, ಖರ್ಚಾಗ್ಬೋದು ಸರ್?
ಮಸಾಲೆ ದೋಸೆ ಮಾಮೂಲಿ ಟೈಮಲ್ಲೆಲ್ಲ ಒಂದ್ ಇನ್ನೂರೈವತ್ತು ಮುನ್ನೂರು ಮಾಡ್ತೀವಿ, ಭಾನುವಾರ ಒಂದ್ ನಾನ್ನೂರು ಮಾಡ್ತೀವಿ.
ಐನೂರು ಆರುನೂರು ಹೋಗುತ್ತೆ.
ಹಾ ಭಾನುವಾರ
ಹಾಂ ಹಾಂ ಇದು ಬೆಳಿಗ್ಗೆ ಎಷ್ಟೊತ್ತಿಗೆ ಓಪನ್ ಆಗುತ್ತೆ ಸರ್ ಹೋಟ್ಲಿಗೆ?
ಬೆಳಗ್ಗೆ ಏಳು ಗಂಟೆಗೆ ಓಪನ್ ಮಾಡ್ರೆ ಮಧ್ಯಾಹ್ನ ಒಂದ್ ಗಂಟೆ ತನಕ ಇರ್ತದೆ. ತಿರ್ಗಾ ಸಂಜೆ ಐದರಿಂದ ಹತ್ತು ಗಂಟೆ ತನಕ ಇರ್ತೀವಿ ಡೈಲಿ.
ಹಾಂ, ಡೈಲಿ ಇರುತ್ತೆ, ಯಾವತ್ತು ರಜೆ ಇಲ್ಲ.
ಯಾವ ಥರ
ಈಗ ಕೆಲವು ಹೋಟ್ಲುಗಳಲ್ಲಿ ಬರೀ ಸ್ಟೂಡೆಂಟು ಕಾರ್ಮಿಕರು ಮಾತ್ರ ಬರ್ತಾರೆ, ಅದ್ರಲ್ಲಿ ತುಂಬ ಫ್ಯಾಮಿಲಿಗಳೇ ಬಂದು ತಗೊಂಡು ಹೋಗ್ತಾರೆ ಪಾರ್ಸಲು
ಓ ಎಲ್ಲ ಎಲ್ಲ ವರ್ಗದವರು ಬರ್ತಾರೆ, ಫ್ಯಾಮಿಲಿ, ಮಿಡ್ಲಿ ಕ್ಲಾಸು, ಹೈಫೈ ಎಲ್ಲರೂ ಬಂದು ತಗೊಂಡೋಗ್ತಾರೆ.
ಎಲ್ಲ ವರ್ ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಮಸಾಲೆ ದೋಸೆ ಚೆನ್ನಾಗಿದೆ ಅಂತ ಎಲ್ಲ ಬಂದು ತಗೊಂಡೋಗ್ತಾರೆ.
ಇದು ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಮೂರು ಟೈಮ್ ಇರುತ್ತೆ ಸರ್.
ಹೌದೌದು, ಅನ್ನ ಸಾಂಬಾರು ಮೂವತ್ತೈದು ರೂಪಾಯಿ ಮಾಡ್ತೀವಿ ಮಧ್ಯಾಹ್ನ ಮಧ್ಯಾಹ್ನ.
ಅನ್ನ ಸಾಂಬಾರು ಮೂವತ್ತೈದು ರೂಪಾಯಿ, ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ ಇದೆ.
ಹಾ ಎಲ್ಲ ಅನ್ನ ಸಾಂಬಾರು, ಹಪ್ಪಳ, ಅದಕ್ಕೊಂದು ಬಜ್ಜಿ ಎಲ್ಲ ಕೊಡ್ತಾರೆ, ಮೂವತ್ತೈದು ರೂಪಾಯಿ.
ಬಜ್ಜಿ ಸೇರಿಸಿ ಬರೀ ಮೂವತ್ತೈದು ರೂಪಾಯಿ, ಹಂಗಾರೆ ರೈಸ್ ಬರೀ ಮೂವತ್ತು ರೂಪಾಯಿ ಆಯ್ತು ಅಷ್ಟೇ.
ಹಾ ಮೂವತ್ತೈದು ರೂಪಾಯಿಗೆ ಎಲ್ಲ.
ಹಾಂ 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 ಅಂದರೆ ಬೆಳಗಿನ ತಿಂಡಿ, ಮಧ್ಯಾಹ್ನದ ಊಟ, ರಾತ್ರಿ ಊಟ ಎಲ್ಲವೂ ಬರೀ ಮೂವತ್ತೈದು ರೂಪಾಯಿ ಅಷ್ಟೇ ಕೊಡ್ತಾ ಇದ್ರಿ.
ಹಾ ಮೂವತ್ತೈದು ರೂಪಾಯಿ
ಯಾಕೆ ಸರ್ ಈ ಕಾ ಯಾವ ಕಾರಣ ಕೊಡಬೇಕು ಅಂತ ನಿಮಗೆ ಅನ್ನಿಸ್ತು ಈ ಥರ?
ಅದೇ ಜನಗಳಿಗೆಲ್ಲ ಒಳ್ಳೇದಾಗ್ಲಿ. ಏನೋ ಈಗ ಹನ್ನೆರಡು ಸಾವಿರ ಹದಿನೈದು ಸಾವಿರ ಸಂಬಳ ತರ್ತಾರೆ, ಅವ್ರಿಗೋಸ್ಕರ ಅವ್ರಿಗೇನೋ ಊಟಕ್ಕೆ ಹೋಗ್ಬಿಟ್ರೆ ದಿನ ಇನ್ನೂರು ಅಲ್ಲ ಆರ್ ಸಾವಿರ ಏಳು ಸಾವಿರ ಅಲ್ಲೇ ಹೊಟ್ಟೆ, ಬಾಡಿಗೆ ಏನ್ ಕಟ್ತಾರೆ, ಅದೇನ್ ಕೊಡ್ತಾರೆ ಅವ್ರು.
ಹಾಂ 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 ಹೌದೌದು.
ಹೆಂಗೋ ಇದೊಂದು ಇದ್ರೆ ಅವ್ರಿಗೊಂದು ಅನುಕೂಲ ಆಯ್ತದೆ ಅಂತ ಅಷ್ಟೇ.
ಹ್ಞೂ ಈಗ ನೀವು ಇಷ್ಟೊಂದು ಕಡಿಮೆ ರೇಟ್ ಇಟ್ಟಿದ್ದಲ್ಲ, ಯಾರು ಗುರ್ಸಿ ನೀವು ಮಾಡ್ತಾರೆ ಕೆಲಸವನ್ನ?
ಹ್ಞೂ, ಹೇಳಿದ್ದಾರೆ ಹೇಳಿದ್ದಾರೆ. ಬಡವರ ಬಂದು ಗಂಗಾಧರ್ ಅಂತ ಎಷ್ಟೋ ಜನ ಹೇಳಿದ್ದಾರೆ ಪಾಪ.
ಓ, ಬಡವರ ಬಂದು ಗಂಗಾಧರ್ ಅಂತಾನೆ ಹೆಸರಿಟ್ಬಿಟ್ಟವ್ರೆ.
ಹಾ, ಎಷ್ಟೋ ಜನ ಹೇಳಿದ್ದಾರೆ.
ಹಾ ಹಾ ನಿಮ್ದು ಬೇರೆ ಬೇರೆ ಏನೇನು ಬಿಸ್ನೆಸ್ ಇದೆ ಸರ್?
ಅದೇ ಕಾರ್ ವಾಷಿಂಗ್ ಇದೆ, ಮಂಜುನಾಥ ಚಾಟ್ಸ್ ಪಾನಿಪುರಿನೂ ಇಪ್ಪತ್ತೈದು ರೂಪಾಯಿ ಮಾರ್ತೀವಿ, ಎಲ್ಲೂ ಮಾರ್ತಿಲ್ಲ, ಬರೀ ಇಪ್ಪತ್ತೈದು ರೂಪಾಯಿ.
ಹ್ಮ್ ಹ್ಮ್ ಹಾ ಹಾ ಇಪ್ಪತ್ತೈದು ರೂಪಾಯಿ. ಹಾ ಹಾ ಹಾ
ಮಸಾಲೆ ಪುರಿ, ಪಾನಿಪುರಿ ಎಲ್ಲ ಇಪ್ಪತ್ತೈದು ರೂಪಾಯಿ, ಯಾವ್ದಾನ ತಳ್ಳಿ ಅದು ಮಾಡ್ತೀವಿ.
ಹಾ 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 ಕಾರ್ ವಾಷಿಂಗ್ ಇದೆ, ಪಾನಿಪುರಿ ಅಂಗಡಿ ಇದೆ, ಹೋಟೆಲ್ ಇದೆ, ಎಲ್ಲ ಬ್ಯಾಟ್ರಿ ಅಂಗಡಿ ಎಲ್ಲವೂ ಮಾರ್ಜಿನಲ್ಲೇ.
ಹಾ, ಹೋಟೆಲ್ ಇದೆ, ಒಂದು ಬ್ಯಾಟ್ರಿ ಅಂಗಡಿನೂ ಇದೆ. ಹಾ, ಎಲ್ಲ ಮಾರ್ಜಿನಲ್ಲೇ ಮಾಡೋದು ನಾವು. ಹಾ, ಎಲ್ಲ ಒಂದು ಜನಕ್ಕೆ ಇದಾಗ್ಲಿ ಒಂದು ಅಂತಾನೆ ಮಾರ್ಜಿನಲ್ಲೇ ಮಾಡೋದು.
ಓಕೆ ಓಕೆ. ಹ್ಮ್ ಹ್ಮ್. ಇದು ಎಷ್ಟು ವರ್ಷ ಆಯ್ತು ಸರ್ ಹೋಟೆಲ್ ಪ್ರಾರಂಭ ಆಗಿ?
ಹಾ, ಈ ಎರಡು ವರ್ಷ ಆಯ್ತು ಓಪನ್ ಆಗಿ.
ಇದು ಅಡ್ರೆಸ್ ಎಲ್ಲಿ ಬರುತ್ತೆ ಸರ್ ಹೋಟೆಲ್ ಇದು?
ಇದು Meenakshi Nagar fourth main, Kamakshipalya main road, traffic police station road.
ಹಾಂ, Police station ರೋಡಲ್ಲಿ ಬಂದರೆ ಬರುತ್ತೆ.
ಹಾ, ಒಂದೇ road, Magadi road traffic station ಹಾಂ ನಿಯರ್.
Kamakshipalya, Basaveshwara Nagar ಹೌಸಿಂಗ್ ಬೋರ್ಡ್ ಅಂತಾರೆ.
ಹೌದೌದು,
ಹಾಂ, ಇಲ್ಲಿ ಡೈಲಿ ಇರುತ್ತೆ.
ಡೈಲಿ ಇರುತ್ತೆ.
ಪಾರ್ಸಲ್ ದಿನ ಎಷ್ಟು ಹೋಗ್ಬೋದು ಸರ್ ಡೈಲಿ ಇಲ್ಲಿ
ದಿನ ಒಂದು ಇನ್ನೂರ ಇನ್ನೂರ ದೋಸೆ ಹೋಗ್ತದೆ ಪಾರ್ಸಲ್ ಎಲ್ಲ.
ಪಾರ್ಸಲ್ಲೇ? ಹ್ಞೂ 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 ಅದಕ್ಕೋಸ್ಕರ ಇಷ್ಟೊಂದು ಟ್ರೆಂಡ್ ಆಗಿದೆ ಅನ್ಸುತ್ತೆ.
ಹಾ,
ಆಮೇಲೆ ಇಲ್ಲಿ ದೋಸೆ ಮಾಡುವಂಥವ್ರು ಬೇರೆ ಕಡೆಯವರ ಅಥವಾ ಕರ್ನಾಟಕದವರ ಸರ್?
ಏ ಇಲ್ಲ ಇಲ್ಲ, ನಮ್ಮ ಕರ್ನಾಟಕ ಕನಕಪುರದವ್ರೆ.
ಕನಕಪುರದವರು, ಅದಕ್ಕೆ ಇಷ್ಟೊಂದು ಟ್ರೆಂಡ್ ಆಗಿದೆ ಅನ್ಸುತ್ತೆ.
ಹಾ, ಅವರು ನನ್ನ ಜೊತೆ ಧರ್ಮಸ್ಥಳ ಪಾದಯಾತ್ರೆ ಬಂದಾಗ ಪರಿಚಯ ಆಗಿ ಹಂಗೆ ಮಾಡೋಣ ಇಲ್ಲೊಂದು ಜನಕ್ಕೆ ಒಳ್ಳೇದಾಗ್ಲಿ ಅಂತ ಮಾತಾಡ್ಕೊಂಡು ಮಾಡಿದ್ರು ಹಂಗೆ.
ಹಾಂ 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 ಯಾಕಂದ್ರೆ ನಾವು ಈಗ ಟೇಸ್ಟ್ ನೋಡಿದ್ವಿ, ಮಸಾಲೆ ದೋಸೆ ಬೇರೆ ಕಡೆಗಿಂತನೂ ಇಲ್ಲಿ ಚೆನ್ನಾಗಿದೆ ಅನ್ನಿಸ್ತು.
ಹಾ,
ಅಷ್ಟು ಚೆನ್ನಾಗಿ ಬರ್ತದೆ. ಮತ್ತೆ ದೋಸೆನೂ ಕೂಡ ಒಳ್ಳೆ ಕ್ವಾಲಿಟಿಯಾಗಿ ಕ್ವಾಂಟಿಟಿಯಾಗಿ ಕೊಡ್ತಾ ಇದೆ.
ಎಲ್ಲ ಒಳ್ಳೆ ಭಾಗ್ಯಲಕ್ಷ್ಮಿ ಬ್ರ್ಯಾಂಡೇ ಹಾಕೋದು ನಾವು, ಏನು ಯಾವ ತಿಂಡಿದು ಅದು ಇದು ಅಂತ ಹಾಕಲ್ಲ, ಕಮ್ಮಿ.
ಐಟಮ್ಗಳು ಕೂಡ ಯಾವುದು ರಾಜಿ ಇಲ್ಲ.
ಹಾ, ಎಲ್ಲ ಯಶವಂತಪುರದಲ್ಲಿ ನಾನೇ ಖುದ್ದಾಗಿ ನಿಂತು ತಾಂಬರೋದೆಲ್ಲ ಎಲ್ಲ.
ಹಾಂ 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 ಓಕೆ ಓಕೆ, ಒಂದು ನಿಮಿಷ ವೀಕ್ಷಕರೇ, ನಾವು ಕೂಡ ಈ ಮಂಜುನಾಥ ಟಿಫನ್ ಸೆಂಟರ್ ಕೊಡ್ತಾ ಇರುವಂಥ ಒಂದು ಮಸಾಲೆ ದೋಸೆನ ಮೂವತ್ತೈದು ರೂಪಾಯಿ ಮಸಾಲೆ ದೋಸೆನ ನಾವು ತಗೊಂಡಿದ್ದೀವಿ. ನೋಡಿ ಎಷ್ಟು ಗರಿ ಗರಿ ಆಗಿದೆ, ತೋರಿಸಿ. ದೋಸೆ ಸಖತ್ತಾಗಿದೆ, ಟೇಸ್ಟ್ ಹೇಗಿದೆ ನೋಡೋಣ ಬನ್ನಿ. ಅದ್ಭುತವಾಗಿ ನೋಡಿ ಎಷ್ಟು ಗರಿ ಗರಿಯಾಗಿ ಬಂದಿದೆ. ಇದಕ್ಕೆ ಒಂದು ಸಾಂಬಾರು ಮತ್ತೆ ಚಟ್ನಿ ಕೊಟ್ಟಿದ್ದಾರೆ. ದೋಸೆ ಹೇಗಿದೆ ಅಂತ ನೋಡೋಣ. ಮೊದಲಿಗೆ ಓಪನ್ ಮಾಡಿ ನೋಡೋಣ ದೋಸೆನ. ಹತ್ರ ಬನ್ನಿ ದೋಸೆ. ವಾವ್, ಎಷ್ಟು ದೊಡ್ಡ ದೋಸೆ ಅಂತಂದ್ರೆ ಯಪ್ಪ, ಎಷ್ಟು ದೊಡ್ಡದಾಗಿದೆ ನೋಡಿ. ಮೂವತ್ತೈದು ರೂಪಾಯಿಗೆ ಮೂವತ್ತೈದು ರೂಪಾಯಿ ಯಾರು ಕೂಡ ದೋಸೆ ಇಷ್ಟು ದೊಡ್ಡದಾಗಿ ಕೊಡೋದಿಲ್ಲ. ಬನ್ನಿ ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಬಾಯಲ್ಲಿ ನೀರು ಬರ್ತಾ ಇದೆ. ಮಸಾಲೆ ದೋಸೆ ಒಳಗಡೆ ಚಟ್ನಿ ಕೊಟ್ಟಿದ್ದಾರೆ. ಬರೀ ಮಸಾಲೆ ದೋಸೆನೇ ಸಖತ್ ಟೇಸ್ಟ್ ಆಗಿದೆ. ಇನ್ನೊಂದು ಸ್ವಲ್ಪ ಚಟ್ನಿಗೆ ಹಾಕೊಂಡು ತಿನ್ನೋಣ. ಗರಿ ಗರಿ ಸೂಪರ್ ಮಾತ್ರ. ಚಟ್ನಿಗೆ ಹಾಕೊಂಡು ಅದ್ಭುತ ರೀ. ದೊಡ್ಡ ದೊಡ್ಡ ಹೋಟ್ಲುಗಳಲ್ಲೂ ಏನು ಟೇಸ್ಟ್ ಇದೆ ಸೇಮ್ ಇದೇ ಟೇಸ್ಟ್ ಇದೆ. ಕ್ವಾಲಿಟಿ ಚೆನ್ನಾಗಿದೆ, ಕ್ವಾಂಟಿಟಿನೂ ಕೂಡ ಸಿಕ್ಕಾಪಟ್ಟೆ ದೊಡ್ಡದು ನೋಡಿ ಎಷ್ಟು ದೊಡ್ಡದಾಗಿದೆ. ಮಸಾಲೆ ದೋಸೆ ಸಖತ್ ದೊಡ್ಡದಾಗಿದೆ. ಅದು ಕೊಡುವಂತ ಇದು ಎಲ್ಲಿ ಆಲೂಗಡ್ಡೆ ಪಲ್ಯ ನೋಡಿ ಎಷ್ಟು ದಪ್ಪ ಕೊಟ್ಟಿದ್ರು, ಒಂದು ಸೌಟ್ ಪೂರ್ತಿನೇ ಹಾಕ್ಬಿಡ್ತಾರೆ. ಅಲ್ಲೇ ಕಣ್ಮುಂದೆನೆ ಮಾಡಿ ಕೊಡುವಂಥದ್ದು ಇದು. ಒಂದು ಸ್ವಲ್ಪ ಇದನ್ನ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಚಟ್ನಿಗೆ, ಮತ್ತೆ ಚಟ್ನಿನೂ ಚೆನ್ನಾಗಿದೆ, ಚಟ್ನಿ ಹಾಕೊಂಡು ಜಾಸ್ತಿ ತಿನ್ನೋಣ.
ಅದ್ಭುತವಾಗಿದೆ ನಿಜವಾಗ್ಲೂ ಕೂಡ. ಮೂವತ್ತೈದು ರೂಪಾಯಿ ಇಂಥ ಕ್ವಾಲಿಟಿ, ಕ್ವಾಂಟಿಟಿ, ಟೇಸ್ಟು ದೊಡ್ಡ ಹೋಟ್ಲುಗಳಲ್ಲೂ ಸಿಗಲ್ಲ, ಅಷ್ಟು ಸಖತ್ತಾಗಿ ಮಾಡ್ತಿದ್ದಾರೆ. ನಮ್ಮ ಕರ್ನಾಟಕದವರೇ, ಕನಕಪುರದವರು ಭಟ್ರು ಇದನ್ನ ದೋಸೆ ಭಟ್ರು ಸಖತ್ತಾಗಿ ಮಾಡ್ತಿದ್ದಾರೆ. ಬಂದಾಗ ತಿನ್ನಿ, ಸಖತ್ತಾಗಿದೆ. ಹ್ಮ್ ವಾಯ್ಸ್ ಸೆಟ್ ಕರೋ. ಹಾಂ, ರೆಡಿ. ವೀಕ್ಷಕರೇ, ಈ ಹೋಟೆಲ್ ಇನ್ನೊಂದು ವಿಶೇಷತೆ ಏನಂತಂದ್ರೆ ಚಿತ್ರಾನ್ನವನ್ನ ಬರೀ ಇಪ್ಪತ್ತು ರೂಪಾಯಿ ಕೊಡ್ತಾ ಇದ್ದಾರೆ. ಆ ಚಿತ್ರಾನ್ನವನ್ನ ನಾವು ತಗೊಂಡಿದೀವಿ, ಟೇಸ್ಟ್ ಆಗಿದೆ, ನೋಡೋಣ ಬನ್ನಿ. ಇದರ ಬೈ ನೋಡಿ, ಕಡಲೆಬೇಳೆ, ಕಡಲೆ ಬೀಜ ಎಲ್ಲವನ್ನು ಚೆನ್ನಾಗಿ ಹಾಕಿದ್ದಾರೆ, ಕೊತ್ತಂಬರಿ ಸೊಪ್ಪೆಲ್ಲ. ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಸ್ವಲ್ಪ ಎರಡು ಥರ ಚಟ್ನಿ ಕೊಟ್ಟಿದ್ದಾರೆ. ಅದ್ಭುತ ರೀ. ಇದರ ಬೈ ಅದ್ಭುತ ನಿಜವಾಗ್ಲೂ ಕೂಡ. ಕಡಲೆ ಬೀಜ ಎಲ್ಲ ಅಲ್ಲಲ್ಲೇ ಸಿಗ್ತಾ ಇದಾವೆ. ನಿಜವಾಗ್ಲೂ ಕೂಡ ಎರಡು ಥರ ಚಟ್ನಿ ಚಟ್ನಿ ಹಾಕೊಂಡು ಚಿತ್ರಾನ್ನ ತಿಂತಾ ಇದ್ರೆ ಅದು ಮಜಾನೇ ಬೇರೆ. ಹ್ಮ್. ಅದಕ್ಕೆ ಇರ್ಬೇಕು ಇಲ್ಲಿ ಎಲ್ಲಾ ತರ ಜನನು ಕೂಡ, I T ಕಂಪ್ನಿಯವರು, ಇಂಜಿನಿಯರ್ಗಳು ತುಂಬಾ ಜನ ಬಂದು ತಿಂದಿದ್ದಾರೆ. ಇಪ್ಪತ್ತು ರೂಪಾಯಿಗೆ ಯಾರು ಇಷ್ಟೊಂದು ರೈಸ್ ಕೊಡ್ತಾರೆ, ಜೊತೆಗೆ ಇಷ್ಟೊಂದು ಕ್ವಾಲಿಟಿ ಕೊಡ್ತಾರೆ, ಸಖತ್ತಾಗಿದೆ. ಹ್ಮ್ ಹೋಟೆಲ್ ಬಂದ ತಕ್ಷಣನೇ ಮೂರು ಜನದ ಫೋಟೋವನ್ನು ಇಟ್ಟಿದ್ದೀರಾ. ಪುನೀತ್ ರಾಜ್ಕುಮಾರ್, ಬಾಲಗಂಗಾಧರನಾಥ ಸ್ವಾಮೀಜಿ ಮತ್ತೆ ಶಿವಕುಮಾರ್ ಸ್ವಾಮೀಜಿ ಫೋಟೋ ಇಟ್ಟಿದ್ದೀರಾ. ಯಾವ ಕಾರಣಕ್ಕೆ ಸರ್?
ಅದು ಧರ್ಮಸ್ಥಳ ಅಂತ ಹೆಸರಿಟ್ಟು, ಧರ್ಮಸ್ಥಳ ಅಂತ ಹೆಸರಿಟ್ಟು ಆ ಅದ್ರೊಳಗೆ ನಮ್ಮ ಶಿವಕುಮಾರ್ ಸ್ವಾಮೀಜಿಯವರು, ಬಾಲಗಂಗಾಧರನಾಥ ಸ್ವಾಮೀಜಿಯವರು, ಪುನೀತ್ ಅವರು ಪುನೀತ್ ಅವರು ಒಳ್ಳೊಳ್ಳೆ ಅನ್ನದಾನ ಮತ್ತು ಅದು ಇದು ಕೆಲಸಗಳೆಲ್ಲ ಮಾಡಿದ್ದಾರೆ, ಅವ್ರು ನೆನ್ಸ್ಲಿ ಅಂತ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ಮ ಚುಂಚನಗಿರಿ ಸ್ವಾಮೀಜಿಯವರು ಒಳ್ಳೆ ಕಾಲೇಜು, ಸ್ಕೂಲು, ಮೆಡಿಕಲ್ಲು ಅದೆಲ್ಲ ಮಾಡಿದ್ದಾರೆ, ಜನಗಳು ಒಳ್ಳೇದಾಗ್ಲಿ ಅಂತ ಅವ್ರನ್ನ ಒಂದ್ ಸ್ವಲ್ಪ ನೆನ್ಸ್ಕೊಳ್ಳಿ ಅಂತ ಮಾಡಿದೀವಿ.
ಹ್ಮ್ ಶಿವಕುಮಾರ್
ಆಮೇಲೆ ನಮ್ಮ ಶಿವಕುಮಾರ್ ಸ್ವಾಮೀಜಿಯವರು ದಿನಾ ಸಾವಿರಾರು ಜನಕ್ಕೆ ಅನ್ನದಾಹ, ಮಕ್ಕಳಿಗೆ ಶಿಕ್ಷಣ ಅದು ಎಲ್ಲ ಫ್ರೀ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅವ್ರನ್ನು ಇಲ್ಲಿ ಒಂದ್ ಸ್ವಲ್ಪ ಜನ ಎಲ್ಲ ನೆನ್ಸ್ಕೊಳ್ಳಿ. ಈಗಿನ ಕಾಲದವರೆಲ್ಲ ಅವ್ರು ಯಾರು ಇವ್ರು ಯಾರು ಅನ್ಬಾರ್ದು, ಪುನೀತ್ನ ಎಲ್ಲ ಮರ ಮರೆತಾರಲ್ಲ, ಆ ತರ ಮುಂದಕ್ಕೆ ಇದಾಗ್ಬಿಟ್ಟು ಜನಗಳಿಗೆ ಒಂದು ಈಗಿನ ಜನಗಳ ಪೀಳಿಗೆಗೆಲ್ಲ ಅವರು ಒಂದು ನೆನಪಾಗ್ಲಿ ಅಂತ ಮಾಡಿದ್ವಿ.
ಹ್ಮ್ ಹ್ಮ್ ಸರ್, ಈಗ ನೀವು ನಿಮ್ಮ ತಂದೆ ಇನ್ಸ್ಪೈರ್ ಆಗಿ ನೀವು ಮಾಡಿದ್ದೀರ ಹೋಟ್ಲು, ನಿಮ್ಮ ತಂದೆ ನೆನಪಾಗಿ.
ಹಾ
ಆದರೆ ಸರ್, ನಿಮ್ಮ ತಂದೆ ನೆನಪಿಗೋಸ್ಕರ ಹೋಟ್ಲು ಪ್ರಾರಂಭ ಮಾಡಿದ್ವಿ ಅಂತ ಹೇಳಿದ್ರಿ, ಆದರೆ ಇಲ್ಲಿ ಮೂರು ಜನದ ಫೋಟೋಗಳು ಇಟ್ಟಿದ್ದೀರಾ, ಆದ್ರೆ ನಿಮ್ಮ ತಂದೆನೇ ಫೋಟೋ ಇಟ್ಟಿಲ್ಲ.
ಹಾ
ಇವ್ರು ನಿಮ್ಮ ತಂದೆಯವ್ರಿಗಿಂತನೂ ಅವ್ರಿಗೆ ಜಾಸ್ತಿ ಆದ್ಯತೆ ಕೊಡ್ತಾ ಇದ್ದೀರ ಅನ್ಸುತ್ತೆ.
ತಂದೆ ಮನಸ್ಸಲ್ಲಿ ಇಟ್ಟಿದೀವಿ ಎಲ್ಲ, ನಮ್ ತಂದೆ ತಂದೆ ಮನಸ್ಸಲ್ಲಿ ಇಟ್ಟಿದ್ದೀವಿ.
ಹಾ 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 ಹಾ
ಇವರು ನಮ್ಮ ಜನಗಳಿಗೊಂದ್ ಸ್ವಲ್ಪ ಇದಾಗ್ಬೇಕಲ್ಲ, ನಮ್ಮ ಸ್ವಾಮೀಜಿ ಅವರು ಮಾದರಿ ಆಗ್ಲಿ ಅಂತ.
ಮಾದರಿ ಆಗ್ಬೇಕು ಅಂತೇಳಿ ಅನ್ನೋದಕ್ಕೋಸ್ಕರ ಇಟ್ಟಿದ್ದೀರಾ.
ಹಾ.
Okay okay sir.
ಇಲ್ಲಿ ಎರಡು ಇಡ್ಲಿ ಒಂದು ತಗೊಂಡಿಲ್ಲ.